ಕಟ್ ಮಾಡಿ, ಕಟ್ ಮಾಡಿ. ಸ್ವಲ್ಪ ದಾರಿ ಬಿಡಿ, ದಾರಿ ಬಿಡಿ. ಅವ್ರಿಗೆ ಹೇಳ್ತಾರ ನಾನು ಇಲ್ಲ, 5 ನಿಮಿಷ ಆಯ್ತು.
ಶ್ರೀ ಮುತ್ತು ಮಾರಿಯಮ್ಮ ದೇವಸ್ಥಾನದ 22ನೇ ವರ್ಷದ ಕಾರ್ಯಕ್ರಮ. ಈ 22ನೇ ವರ್ಷ ಕಾರ್ಯಕ್ರಮದಲ್ಲಿ ನಾವು ಪ್ರತಿ ವರ್ಷ ಏನು ಮಾಡಿದ್ವಿ ಅದನ್ನೇ ಈಗಲೂ ಮಾಡಿದ್ವಿ. ನಮ್ಮ ದೇವಸ್ಥಾನದಲ್ಲಿ ಇದುವರೆಗೂ ಎಲ್ಲ ದೇವಸ್ಥಾನದಲ್ಲಿ ಒಂದು ಗುಂಪಿದೆ, ಒಂದು ಪಂಗಡ ಇದೆ, ಒಂದು ಜಾತಿ ಇದೆ, ಒಂದು ಧರ್ಮ ಇದೆ, ಒಂದು ಭಾಷೆ ಇದೆ. ನಮ್ಗೇನಿಲ್ಲ. ಆ ಇಂಡಿಯನ್ ಅನ್ನೋದು ಒಂದೇ ಒಂದು ಬಿಟ್ಟು ಏನಿಲ್ಲ, ಎಲ್ಲರೂ ಒಟ್ಟಾಗಿ ಮಾಡ್ತಾ ಇದ್ವಿ. ಇದು ಇವತ್ತಿಂದಿಲ್ಲ, ಆ ಕಾಲದಿಂದ ಇವತ್ತವರೆಗೂ ಮಾಡ್ತಾ ಇದ್ವಿ. ನಮ್ಮ ದೇವಸ್ಥಾನಕ್ಕೆ ಅಧ್ಯಕ್ಷರಾಗಿ ಸುಮಾರು 40 ವರ್ಷ ಕಾಲ ಅಮೀರನವರು ಇದ್ರು. ಅಮೀರ್ ಸಾಹೇಬ್ ಸತ್ತೋದ ಮೇಲೆ ಅವರ ಮಗವನ್ನ ಅಧ್ಯಕ್ಷರಾಗಿ ಮಾಡಿದ್ವಿ. ಈಗಲೂ ಅವರ ನೇತೃತ್ವದಲ್ಲಿ ಫಂಕ್ಷನ್ ಕಾರ್ಯಕ್ರಮ ನಡೀತಾ ಇದೆ. ಈಗಲೂ ಕೂಡ ಕರಗ ತೆಗೆಯೋರು ಬಸವರಾಜನವರು, ಅವರು ಬ್ಯಾಂಕಿನ ಉದ್ಯಮಿ, ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಅವ್ರನ್ನ ಮೊದಲನೇ ವರ್ಷ ತೆಗಿತಾ ಇದ್ದಾರೆ. ಇದೇ ತರ ಬೇರೆ ಮುಂದೆ ಮುಂದೆ ವರ್ಷಕ್ಕೂ ಇನ್ನೊಬ್ಬರನ್ನ ಪ್ರಿಪೇರ್ ಮಾಡ್ತೀವಿ. ಅದೇ ತರ ಶಕ್ತಿ ಕರಗ ತೆಗೆದವರು ನಮ್ಮ ಚೇರ್ಮನ್, ದೇವಸ್ಥಾನದ ಚೇರ್ಮನ್ ಶಂಕರ್ ಅವ್ರ ಮಗ, ಅವರು ಕೂಡ ಇದು ಮೂರನೇ ವರ್ಷ. ಮುಂದಕ್ಕೆ ಯಾರು ಬರ್ತಾರೋ ಯುವಕರು ಭಕ್ತರುಗಳು, ಅವ್ರಿಗೆ ಹುಮ್ಮಸ್ಸಿಂದ ಯಾರು ಬರ್ತಾರೋ ಅವ್ರ ಕೈಗೆ ಮಾಡಿಸಿ. ನಮ್ಮ ದೇವಸ್ಥಾನದಲ್ಲಿ ಮಾತ್ರ ಯಾವುದಕ್ಕೂ ಕೊರತೆ ಇಲ್ಲ, ಅದೇ ಮಾಡ್ತಾ ಇದ್ದೀವಿ. ದೇವರು ಎಲ್ಲರನ್ನೂ ಕಾಪಾಡಲಿ, ನಮಗೂ ಆಶೀರ್ವಾದ.
ಕ್ಷೇತ್ರದ ಜನತೆಗೆ ಏನು ಹೇಳ್ತೀರಾ ಸರ್?
ಕ್ಷೇತ್ರ ಜನತೆಗೆ ನಾವು ಜನಕ್ಕೆ ಹೇಳೋಷ್ಟು ದೊಡ್ಡವರಲ್ಲ, ಎಲ್ಲರೂ ಒಟ್ಟಾಗಿ ಕೈ ಜೋಡಿಸ್ಬೇಕು. ನಾವು ಒಬ್ಬ ಕೆಲಸ ಮಾಡ್ತೇವೆ ಅಂದ್ರೆ ತಪ್ಪೇನಾದ್ರೂ ಹೇಳ್ಬೇಕು, ಇಲ್ಲಾಂದ್ರೆ ಸಜೆಷನ್ ಕೊಡ್ಬೇಕು, ಆಲೋಚನೆ ಕೊಡ್ಬೇಕು, ಕೈ ಜೋಡಿಸ್ಬೇಕು. ಕೈ ಜೋಡಿಸಿದ್ರೆ ಇನ್ನೂ ಹೆಚ್ಚಾಗುತ್ತೆ. ಎಲ್ಲರ ಕೈ ಜೋಡಿಸಿದ್ರೆ ದೊಡ್ಡದಾಗುತ್ತೆ. ಅದೇ ನಮ್ಮ ಡೋನರ್ಗಳು ತುಂಬಾ ಜನ ಇದ್ದಾರೆ. ಅವರು ವಾಲಂಟಿಯರ್ ಬಂದು ಕೊಡ್ತಾ ಇದ್ದಾರೆ. ಅವ್ರು ಎಲ್ಲರನ್ನೂ ಕೂಡ ದೇವರು ಆಶೀರ್ವಾದ ಮಾಡಲಿ, ನಮ್ಮನ್ನು ಆಶೀರ್ವಾದ ಮಾಡಲಿ, ನಿಮ್ಮನ್ನು ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತು ಎಷ್ಟು ಜನ ಊಟ ಮಾಡ್ಬೋದು ಸರ್?
ಸರ್, ಈಗ ಬೆಳಗ್ಗೆ ಆಯ್ತು ಸರ್, ಇನ್ನು 5 ಗಂಟೆವರೆಗೂ ಆಗುತ್ತೆ ಸರ್. ನಮ್ಮ ದೇವಸ್ಥಾನದಲ್ಲಿ ಊಟದ ವ್ಯವಸ್ಥೆ ಮಾತ್ರ ನಾನು ಅದ್ದೂರಿಯಾಗಿ ಬೇರೆ ಫಂಕ್ಷನಲ್ಲಿ ಒಂದು ಮದುವೆ ವಿಚಾರದಲ್ಲಿ ಹೆಂಗೆ ಮಾಡ್ತೀವೋ ಹಂಗೆ ಮಾಡ್ತೀವಿ. ಬೇರೆ ಥರ ತಟ್ಟೆಯಲ್ಲಿ ಕೊಟ್ಟು ಹಂಗೆ ಹಿಂಗೆ ಮಾಡೋದಿಲ್ಲ. ಅವ್ರನ್ನ ಗೌರವ ಕೊಟ್ಟು ಕುಂಡ್ರಿಸಿ ಊಟ ಕೊಟ್ಟು ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ವಿ. ಮುಂದಕ್ಕೆ ಪ್ರತಿ ವರ್ಷ ಹೆಂಗೆ ಮಾಡಿದ್ವಿ ಅದೇ ಥರ ಈ ವರ್ಷ ಮಾಡ್ತೀವಿ.
ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನನ್ನ ಹೆಸರು ಕೆ ಗುಣಶೇಖರ್ ಅಂತ. ನಾನು ಈ ದೇವಸ್ಥಾನದ ವೈಸ್ ಚೇರ್ಮನ್ ಆಗಿದ್ದೇನೆ.
ನಮಸ್ಕಾರ. ಇದು ತುಂಬಾ ವರ್ಷದಿಂದ
ಸರ್, ತಾವು ನಿನ್ನೆ ಕರಗವನ್ನ ಆ ಒಂದು ತಾಯಿಯ ಒಂದು ಆಹ್ವಾನ ಮಾಡ್ಕೊಂಡು ಹೊರಟಿದ್ದೀರಾ, ಏನು ಹೇಳ್ತೀರಾ?
ಕರಗ ಸೇವೆ ಕರಗ ಸೇವೆ ಮಾಡೋದು ಜನ್ಮ ಜನ್ಮಾಂತರದ ಪುಣ್ಯ. ಅದು ಅದು ಒಲಿಯೋದು ಅವಾಗ ಕೋಟಿಗೊಬ್ರು, ಇವಾಗ ಲಕ್ಷಕ್ಕೊಬ್ರು ಆಗಿದೆ. ಬಟ್ ಅದು ಒಳ್ಳೇದೇ ಅಲ್ಲ. ಅದು ವಂಶ ಪಾರಂಪರೆಯಿಂದ ಕಾಪಾಡ್ಕೊಂಡ್ ಬರ್ತಾ ಇತ್ತು, ಕಾಪಾಡ್ತಾರೆ.
ಮತ್ತೆ ನಿಮ್ಗೆ ಏನು ಅನ್ಸುತ್ತೆ ಸರ್?
ನಮ್ಗನ್ಸೋದಲ್ಲ ಸ್ವಾಮಿ, ಅದು ದೇವಿ ಅನ್ನಿಸ್ಬೇಕು. ನಾವು ಅನ್ಸೋದೆಲ್ಲ, ನೀವು ಅನ್ಸೋದಲ್ಲ ಆಗಲ್ಲ. ದೇವಿ ಕೃಪೆ ಇದ್ರೆ ದೇವಿ ಒಲಿಯುತ್ತೆ, ಇಲ್ಲ ಅಂದ್ರೆ ಕಷ್ಟ.
ಧನ್ಯವಾದಗಳು ಸರ್. ಇವತ್ತು ಸುಮಾರು 22ನೇ ವರ್ಷದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ, ಇದ್ರ ಬಗ್ಗೆ ವಿಶೇಷವಾಗಿ ಏನೇನು ರೀತಿ, ಯಾವ ರೀತಿ ಸರ್?
ವಿಶೇಷ ಅಂದ್ರೆ ಗುರುವಾರ ಬಂದು ಹಾಲ್ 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 ಬಿಸಿದೆ ಇರುತ್ತೆ. ಆಮೇಲೆ ಶುಕ್ರವಾರ ಬಂದ್ಬಿಟ್ಟು ಬೆಂಕಿ ತುಳಿಯೋದು, ಶನಿವಾರ ಅನ್ನದಾನ, ಭಾನುವಾರ ಬಂದ್ಬಿಟ್ಟು ಪ್ರೊಸೆಷನ್ ಇರುತ್ತೆ. ಇದು 22 ವರ್ಷದಿಂದ ಹಿಂಗೆ ಮಾಡ್ಕೊಂಡ್ ಬರ್ತಾ ಇದ್ವಿ. ತಂದೆ ಮಾಡ್ತಾ ಇದ್ರು, ಅವರು ತೀರೋದ್ಮೇಲೆ ಈಗ ನಾನು ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದೆ. ಆದ್ರೆ ನಮ್ಮ ಏರಿಯಾವರು, ನಮ್ಮ ಜನ ಎಲ್ಲ ತುಂಬಾ ಸಾಥ್ ಕೊಡ್ತಾರೆ. ಅದು ಸಂತೋಷ ನಮಗೆ. ಎಲ್ಲ ಸೇರ್ ಮಾಡ್ತೀವಿ ನಾವು.
ಮತ್ತೆ ಯಾವ್ಯಾವ ಸ್ಪರ್ಧೆಗಳೇನಾದರೂ ಇಟ್ಟಿದ್ದೀರಾ, ಯಾವ ರೀತಿ?
ಸ್ಪರ್ಧೆ ಇದು ರಂಗೋಲಿ ಕಾಂಪಿಟೇಷನ್ ಇಟ್ಟಿದೀವಿ.
ಉರಿ ಹೊಡಿತಾರೆ.
ಇದು ಇದು ಉರಿ ಹೊಡಿಯೋದು ಅದು ಅಂತೀವಿ.
ಮತ್ತೆ ವಿಶೇಷವಾಗಿ ಅತಿಥಿಗಳು ಯಾರ್ಯಾರು ಇದ್ರಿ ಸರ್?
ಅತಿಥಿಗಳು ಅಂದ್ರೆ ಮೇನು ನಮಗೆ ನಮ್ಮ ಡೋನರ್ಸೇ ನಮ್ಗೆ ಮೇನ್ ಅತಿಥಿಗಳು. ನಮ್ಗೆ ಯಾರು ಡೊನೇಟ್ ಮಾಡ್ತಾರೋ ಅವರೇ ಮೇನ್ ಅತಿಥಿ. ಅವರಿಂದನೇ ದೇವಸ್ಥಾನ ನಡೀತಾ ಇದೆ.
ಸರ್, ತಮ್ಮ ಪರಿಚಯ ಮಾಡ್ಕೊಂಬಿಡಿ ಸರ್.
ನನ್ನ ಹೆಸರು ಶಬೀರ್ ಪಾಷಾ ಅಂದ್ಬಿಟ್ಟು, ನಮ್ಮ ತಂದೆ ಹೆಸರು ಪಿ ಹಮೀದ್.
ಇದರಲ್ಲಿ ಜಾತಿ ಭೇದ ಏನಿಲ್ವಾ ಸರ್?
ಜಾತಿ ಭೇದ ಏನಿಲ್ಲ ಸರ್, ಎಲ್ಲ ಸೇರಿ ಮಾಡ್ತೀವಿ ಇಲ್ಲಿ.
ನಾನು ಹೇಳ್ತೀನಿ.
ಹಾಂ, ಓಕೆ.
ಇಲ್ಲೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಯಾವ್ದೇ ರಿಲಿಜಿಯಸ್ ಎಲ್ಲ ಹೇಳಿದೆ, ಎಲ್ಲಾ ರಿಲಿಜಿಯಸ್ ಸೇರ್ಕೊಂಡು ಮಾಡ್ತೀವಿ. ಜೈನ್ ಅವರಾಗ್ಲಿ, ಹಿಂದೂ ಆಗ್ಲಿ, ಮುಸ್ಲಿಮ್ಸ್ ಆಗ್ಲಿ, ಕ್ರಿಶ್ಚಿಯನ್ಸ್ ಆಗ್ಲಿ. ಇದು ಬರೀ ಈ ವರ್ಷ ಮಾಡ್ತಿಲ್ಲ. ನಮ್ ತಾತನ ಕಾಲದಿಂದ ನಡೀತಿದೆ, ಇನ್ನೊಬ್ರು ತಾತನ ಕಾಲದಿಂದ ನಡೀತಿದೆ. ಇದು ಹಂಗೆ ಮುಂದೆ ಹರ್ಕೊಂಡು ಹೋಗ್ತಾನೆ ಇರುತ್ತೆ. ಪ್ಲಸ್ ಪಾಯಿಂಟ್
ತಾತ ದೇವಸ್ಥಾನ ಬೌಂಡ್ರಿಲಿ ಅವರೊಬ್ರು ಮೋಹನ್ ಅಂತ.
ಎಲ್ರು ನಡ್ಸ್ಕೊ ಬರ್ತಾ ಇದೀವಿ. ನಮ್ದಲ್ಲಿ ಏನಂದ್ರೆ ನಮ್ಮಲ್ಲಿ ಒಗ್ಗಟ್ಟನ್ನು ತೋರಿಸ್ತಾ ಇದೀವಿ. ಇದು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅನ್ನೋ ಕಾನ್ಸೆಪ್ಟೇ ಇಲ್ಲ. ನಾವೆಲ್ಲ ಒಂದು, ನಾವ್ ಜೊತೆಗೆ ಹೋಗೋಣ ಅನ್ನೋ ಕಾನ್ಸೆಪ್ಟ್ ಅಲ್ಲೇ ಮಾಡ್ತಿರೋದು. ಇದು ಮುಂದೆ ನಡೆಯುತ್ತೆ, ಮುಂದೆ ನಡೀತಾನೆ ಇರುತ್ತೆ. ಅದೇ ಈ ಪ್ಲಸ್ ಪಾಯಿಂಟ್ ಈ ಏರಿಯಾ ದೇವಸ್ಥಾನದಲ್ಲಿ.
ನಿಮ್ಮ ಸ್ನೇಹಿತರಿಗೆಲ್ಲ ಏನು ಹೇಳ್ತೀರಾ ಮುಂದಿನ ದಿನದಲ್ಲಿ?
ಸರ್, ಇದು ತುಂಬಾ ವರ್ಷ ಗ್ಯಾಪ್ ಬಿಡ್ತಾ ನಾವು ಸ್ಟಾರ್ಟ್ ಮಾಡಿದ್ದು ಈ ಜಾತ್ರೆ. ಲಾಸ್ಟ್ ವರ್ಷಕ್ಕೂ ಈ ವರ್ಷಕ್ಕೂ ಅದಕ್ಕಿಂತ ಮುಂಚೆ ವರ್ಷಕ್ಕೂ ಜನ ಜಾಸ್ತಿ ಆಗ್ತಾರೆ ವಿನಃ ಕಮ್ಮಿ ಯಾರು ಆಗ್ತಿಲ್ಲ. ನಿನ್ನೆ ನಮ್ಮ ಹುಡುಗ ಕರಗ ತುಳ್ದ, 2:45 ಆಯ್ತು ಕರಗ ದೇವಸ್ಥಾನಕ್ಕೆ ಬರಕ್ಕೆ. ಬರೋ ವರ್ಷ ಇನ್ನೂ ಲೀಡ್ ಆಗತ್ತೆ. ನಿಮ್ಗೆ ಭಕ್ತಾದಿಗಳು ಜಾಸ್ತಿ ಆಗ್ತಾ ಇದಾರೆ ವಿನಃ ಯಾರು ಕಮ್ಮಿ ಆಗ್ತಿಲ್ಲ. ಅದೊಂದು ಪ್ಲಸ್ ಪಾಯಿಂಟ್ ಇಲ್ಲಿ.
ದೇವಿ ಕೃಪೆ ಎಲ್ಲರ ಮೇಲೆ ಇದೆ ಅಂತ ಹೇಳ್ತೀರಾ?
ಏನ್ ಸರ್?
ದೇವಿಯ ಕೃಪೆ.
100% ಇದೆ ಸರ್. ನಿಮ್ಗೆ ತಮಿಳ್ನಾಡಿಂದ ಹಿಡ್ದು, ತಂಜಾವೂರಿಂದ ಹಿಡ್ದು, ಅಲ್ಲಿಂದೆಲ್ಲ ಬಂದಿದ್ದಾರೆ. ತಮಿಳ್ನಾಡು, ಆರ್ಕಾಟು, ಮದ್ದೂರು ಆ ಕಡೆಯಿಂದೆಲ್ಲ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಕೆಂಡ ತೊಳಿತಾರೆ. ಪವರ್ ಇದೆ, ಪವರ್ ಇರೋದಕ್ಕೇನೆ ಜನ ಸೇರ್ತಿರೋದು. Thank you, thanks.
ಧನ್ಯವಾದ, ಧನ್ಯವಾದ.